ಯಾರು ತನ್ನ ಮನಸ್ಸನ್ನು ಗೆಲ್ಲುತ್ತಾನೋ ಅವನು ಮಾತ್ರ ಜಗತ್ತನ್ನು ಗೆಲ್ಲಬಲ್ಲ. ನಮ್ಮಲ್ಲಿರುವ ಭಯವು ಆತ್ಮವಿಶ್ವಾಸದ ಮೊದಲ ಶತ್ರು. ಉದಾಹರಣೆಗೆ, ಪರೀಕ್ಷೆಯಲ್ಲಿ ಫೇಲ್ ಆಗುವಂತಹ ಭಯ, ಉದ್ಯೋಗದಲ್ಲಿ ಸಂದರ್ಶನದಲ್ಲಿ ಫೇಲ್ ಆಗುವ ಭಯ, ಹುಡುಗ ಹುಡುಗಿ, ಗಂಡ ಹೆಂಡತಿ ಇವರ ನಡುವೆ ಆಗುವಂತಹ ತಿರಸ್ಕಾರ ಭಾವನೆಗಳ ಭಯ, ಇದೆಲ್ಲ ಶಾಂತಿ ನೆಮ್ಮದಿಯನ್ನು ಕೆಡಿಸಬಹುದು. ಭಯವನ್ನು ಧೈರ್ಯವಾಗಿ ಎದುರಿಸಲು ಕಲಿಯಬೇಕು. ಭಯ ಮತ್ತು ಕೀಳರಿಮೆಯನ್ನು ಮೀರಿ ನಿಲ್ಲಬೇಕು. ಹಾಗಾದರೆ ಈ ಆತ್ಮವಿಶ್ವಾಸವನ್ನು ಬೆಳೆಸಿಕೊಳ್ಳುವಂತಹ ಆಯ್ಕೆಗಳೇನು? ಪ್ರಥಮವಾಗಿ ಆತ್ಮವಿಶ್ವಾಸದ ಭಂಗಿಯಲ್ಲಿ ಕುಳಿತುಕೊಳ್ಳಬೇಕು. ಉದಾಹರಣೆಗೆ, ನೀವು ಎಲ್ಲಾದರೂ ಸಂದರ್ಶನಕ್ಕೆ ಅಥವಾ ಇಂಟರ್ವ್ಯೂಗೆ ಹೋದಾಗ ನೇರವಾಗಿ ಕುಳಿತುಕೊಳ್ಳಬೇಕು. ಇಂತಹ ಭಂಗಿಯು ಮೆದುಳಿಗೆ ಸಂದೇಶಗಳನ್ನು ಕಳಿಸುತ್ತದೆ ಹಾಗೂ ಅದರಿಂದ ನಮ್ಮ ಮೇಲಿನ ನಂಬಿಕೆ ನಮಗೆ ಹೆಚ್ಚಾಗಬಹುದು. ಸೋಲು ಎಂಬುದು ಒಂದು ದಾರಿಯ ಅಂತ್ಯ ಅಲ್ಲ, ಬದಲಾಗಿ ಇದು ಬೆಳೆಯಲು ಒಂದು ಅವಕಾಶ. ಪರೀಕ್ಷೆಯಲ್ಲಿ ಒಂದು ಸಲ, ಎರಡು ಸಲ, ಮೂರು ಸಲ ಸೋಲಾದರೂ ಆತ್ಮವಿಶ್ವಾಸ ಕಳೆದುಕೊಳ್ಳಬೇಡಿ. ಎಲ್ಲಿ ತಪ್ಪಾಗಿದೆಯೋ ಅಲ್ಲಿ ನಿಮ್ಮನ್ನು ನೀವು ಸರಿಪಡಿಸಿಕೊಳ್ಳಿ. ಮುಂದಿನ ಪರೀಕ್ಷೆಯನ್ನು ಎದುರಿಸಿ. ಇದಕ್ಕೆ ಸ್ವಲ್ಪ ಸಮಯ ಮತ್ತು ಶ್ರಮ ಬೇಕಾಗ್ತದೆ. ಸೋಲದೆ ಗೆದ್ದವರು ತುಂಬಾನೇ ಕಡಿಮೆ. ನಿಮಗೆ ನೀವು ಮಾತ್ರ ಶಕ್ತಿ, ಅದನ್ನು ನೆನಪಿನಲ್ಲಿಡಿ. ನೀವು ಶಕ್ತರಾದಾಗ ಎಲ್ಲ ಅವಕಾಶಗಳು ಬರುತ್ತದೆ. ಹಾಗಾಗಿ ನಿಮ್ಮ ಬಗ್ಗೆ ನೀವೇ ಕಾಳಜಿ ವಹಿಸಿ, ಮತ್ತೊಬ್ಬರಿಂದ ಏನನ್ನು ಬಯಸಬೇಡಿ. ಯಾರೂ ಪರಿಪೂರ್ಣರಲ್ಲ ಅಥವಾ ಯಾರೂ ಕೂಡ ಪರ್ಫೆಕ್ಟ್ ಅಲ್ಲ. ಇದೊಂದು ಕಲಿಕೆಯ ಭಾಗ ಎಂದು ನೆನ್ಪಿಡಿ. ಜೀವನದಲ್ಲಿ ಒಂದು ಗುರಿಯನ್ನಿಟ್ಟುಕೊಳ್ಳಿ. ನಿಮ್ಮ ಗುರಿ ಸ್ಪಷ್ಟವಾಗಿರಲಿ, ನಿರ್ದಿಷ್ಟವಾಗಿರಲಿ ಹಾಗೂ ಸಮಯಕ್ಕೆ ಅನುಗುಣವಾಗಿ ಇರಲಿ. ಅದೇ ರೀತಿ ನಿಮ್ಮ ಸ್ವಂತ ಕಾಳಜಿಯನ್ನು ಅಭ್ಯಾಸ ಮಾಡಿ. ನಿಮ್ಮ ಸೌಂದರ್ಯದ ಬಗ್ಗೆ ಕಾಳಜಿ ಅಥವಾ ನಿಮ್ಮ ಹವ್ಯಾಸಗಳ ಬಗ್ಗೆ, ಜೀವನದಲ್ಲಿ ಉತ್ತಮವಾಗಿರಲು ಮಾಡಬಹುದಾದ ಚಟುವಟಿಕೆಗಳ ಬಗ್ಗೆ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ. ಕೃತಜ್ಞತಾ ಭಾವ ಇರಲಿ. ಈಗ ನೀವೇನು ಆಗಿದ್ದೀರಿ ಅನ್ನುವುದಕ್ಕೆ ಕೃತಜ್ಞರಾಗಿರಿ. ಮುಂದೇನು ಎಂಬ ಬಗ್ಗೆ ಚಿಂತೆಯನ್ನು ಬಿಡಿ. ನಿಮ್ಮನ್ನು ಇನ್ನೊಬ್ಬರಿಗೆ ಹೋಲಿಸಬೇಡಿ. ಅವರು ನನಗಿಂತ ಹೆಚ್ಚು ಸಂತೋಷವಾಗಿದ್ದಾರೆ, ಸುಂದರವಾಗಿದ್ದಾರೆ, ಯಶಸ್ವಿಯಾಗಿದ್ದಾರೆ, ನಾನು ಮಾತ್ರ ಹೀಗೆ ಅವರಂತೆ ಆಗಿರಲು ಸಾಧ್ಯವಿಲ್ಲ ಎಂಬಂತಹ ಭಾವನೆಗಳಿಂದ ಹೊರಬನ್ನಿ. ಯಶಸ್ಸಿಗೆ ಯಾವುದೇ ಸುಲಭದ ದಾರಿ ಇಲ್ಲ. ಕಷ್ಟಪಟ್ಟಾಗ ಮಾತ್ರ ಯಶಸ್ಸು ಸಾಧ್ಯ. ನಿಮ್ಮ ದೌರ್ಬಲ್ಯತೆಯನ್ನು ಅರಿತು ಅದನ್ನು ಶಕ್ತಿಯನ್ನಾಗಿ ಪರಿವರ್ತಿಸಲು ಪ್ರಯತ್ನಿಸಿ. ಮತ್ತೆ ನಮಗೆ ನಾವೇ ಒಂದು ಕಂಫರ್ಟ್ ಝೋನ್ ಅಂತ ಒಂದು ಆರಾಮವಾದ ಕೋಟೆಯನ್ನು ಬಲಪಡಿಸಿದ್ದೇವೆ. ಅದರಿಂದ ಹೊರಬಂದಾಗ ಮಾತ್ರ ನಿಮ್ಮ ಸ್ವಂತ ಮಿತಿಗಳನ್ನು ಮೀರಿ ಕೆಲಸ ಮಾಡುತ್ತೀರಿ ಹಾಗೂ ಆತ್ಮವಿಶ್ವಾಸವನ್ನು ಬೆಳೆಸಿಕೊಳ್ಳುತ್ತೀರಿ. ನಮ್ಮೆಲ್ಲರಲ್ಲೂ ಒಂದೊಂದು ಪ್ರತಿಭೆಗಳಿವೆ. ಉದಾಹರಣೆಗೆ ಅದು ನೃತ್ಯವಾಗಿರಬಹುದು, ಸಂಗೀತ ಆಗಿರ್ಬೋದು, ಯೋಗ ಆಗಿರ್ಬೋದು, ಚಿತ್ರಕಲೆ ಈ ರೀತಿಯ ವಿಷಯಗಳಲ್ಲಿ ನಿಮ್ಮನ್ನು ನೀವೇ ಅಳವಡಿಸಿಕೊಳ್ಳಿ. ನಾವು ಎಲ್ಲ ತಿಳಿದವರು ಅನ್ನುವ ಭಾವನೆ ಬೇಡ. ನಾವೆಲ್ಲ ತಿಳಿದವರು ಅನ್ನುವ ಬದಲು ನಾನು ಇನ್ನೂ ಕಲಿಯುತ್ತಿದ್ದೇನೆ ಅಂತ ಅಂದುಕೊಳ್ಳಿ. ಆಗ ನೀವು ಮಿತಿಮೀರಿ ಕೆಲಸ ಮಾಡುತ್ತೀರಿ. ಯಾವುದನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳಬೇಡಿ. ನಿಮ್ಮ ಸುತ್ತಲಿನ ಜನರು ನಿಮ್ಮ ಆತ್ಮವಿಶ್ವಾಸವನ್ನು ಕುಗ್ಗಿಸುವ ಪ್ರಯತ್ನ ಮಾಡಬಹುದು. ಆದರೆ ನೀವು ಅದನ್ನು ವೈಯಕ್ತಿಕವಾಗಿ ತೆಗೆದುಕೊಂಡಾಗ ಅದು ಅವರನ್ನು ಇನ್ನಷ್ಟು ಬಲಪಡಿಸಬಹುದು. ಹಾಗಾಗಿ ನೀವು ಯಾವುದನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳದೆ ನಿಮ್ಮ ಸಾಮರ್ಥ್ಯವನ್ನು ಬಲಪಡಿಸುವ ಜನರೊಂದಿಗೆ ಸಮಯವನ್ನು ಕಳೆಯಿರಿ.